ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು, ಮೂತ್ರ ಶಾಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್, ನೆಫ್ರಾಲಜಿ, ಡಯಾಲಿಸಿಸ್, ಬೌಟ್ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular O T, step down I C U. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
ಪಿ ಡಬ್ಲ್ಯೂ ಡಿ ಇಲಾಖೆಯ ಪ್ರಾಂಸಿ ರಸ್ತೆ ಸುರಕ್ಷತಾ ವಿಭಾಗದ ಕಡೆಯಿಂದ ಸುಮಾರು ಆರೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಬಾಗೇಪಲ್ಲಿ ವೃತ್ತ ಬಿಟ್ಟು ಏನೀಗ ನಾವು ಡಲ್ಟಲ್ಲಿ ಮಹರ್ಷಿ ವಾಲ್ಮೀಕಿ ವೃತ್ತದ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ಮುಂದುವರೆದ ಭಾಗವಾಗಿ ನಮ್ಮ ಈ ಬಾಗೇಪಲ್ಲಿ ರಸ್ತೆಯ ರೈಲ್ವೆ ಅಂಡರ್ ಪಾಸ್ ಅಂಡರ್ ಪಾಸ್ವರೆಗೂ ಜೋಡಿ ರಸ್ತೆ ಮಾಡ್ತಕ್ಕಂಥ ಒಂದು ಕೆಲಸಕ್ಕೆ ನಾವು ಈಗ ಚಾಲನೆ ಕೊಡುವಂಥದ್ದು. ಇದರ ಜೊತೆಯಲ್ಲಿ ಮುನಿಮಂಗಲದಲ್ಲಿ, ಚಿಕ್ಕ ಮುನಿಮಂಗಲದಲ್ಲಿ ಎಸ್ ಸಿ ಕಾಲೋನಿದು ಭಾಳ ದಿವಸಗಳ ಬೇಡಿಕೆ ಇತ್ತು. ಅಲ್ಲಿ ಸುಮಾರು ನಾವು ಹದಿಮೂರು ಲಕ್ಷದಲ್ಲಿ ಕಾಲೋನಿಯಲ್ಲಿ ಸಿಮೆಂಟ್ ರಸ್ತೆ ಪೂಜೆ ಇದೆ. ಅದಾದ ನಂತರ ಕೆ ರಾಗುಟ್ಟಳ್ಳಿ ಕಾಲೋನಿಯಲ್ಲಿ ನಲವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಾವು ಅಲ್ಲಿ ಎಸ್ ಸಿ ಪಿಯಲ್ಲಿ ಆ ಕಾಲೋನಿಯಲ್ಲಿ ಚುನಾವಣೆ ಸಂದರ್ಭದಲ್ಲಿ ನನಗೆ ಕಾಲೋನಿಯಲ್ಲಿ ಅವರು ನನಗೆ ಕೇಳಿದರು. ಅಲ್ಲಿ ಸುಮಾರು ರಸ್ತೆಗಳಿದ್ದಾವೆ, ಅದನ್ನು ಒಂದೇ ಸತಿ ಅದನ್ನು ಅಭಿವೃದ್ಧಿ ಮಾಡುವಂಥ ಕೆಲಸ ಮಾಡ್ತಾಯಿದ್ದೀವಿ. ಈ ರೀತಿ ಒಟ್ಟಾರೆಯಾಗಿ ಇವತ್ತು ಸುಮಾರು ಎಂಟು ಕೋಟಿ ನಲವತ್ತ, ಆಮೇಲೆ ಇನ್ನೊಂದು ರೋಡು ಗೌನಗಡ್ಡೆಯಿಂದ ಮುಂತ್ಕದ್ರೇನಹಳ್ಳಿ, ಇದು ಭಾಳ ಮುಖ್ಯ. ಇದು ಮೂರ್ತಿ ಬಂದು ಕುತ್ಕೊ ಬನ್ರಿ. ಟೌನಿಂದ ರೈಲ್ವೆ ಅಂಡರ್ ಪಾಸ್ ಅಲ್ಲ, ಅಲ್ಲಿಂದ ಹಿಡಿದು ಮುಂತ್ಕದ್ರೇನಹಳ್ಳಿ ಮತ್ತು ಗೌನಗಡ್ಡೆಗೆ. ಈಗ ಈಗ ಅದು ಹೇಳ್ತೀನಿ, ವಿವರವಾಗಿ ಹೇಳ್ತೀನಿ. ಇದು ಈ ರಸ್ತೆಗಳ ಒಂದು ಅಭಿವೃದ್ಧಿ ಒಟ್ಟು ಎಂಟು ಕೋಟಿ ನಲವತ್ತೇಳು ಲಕ್ಷದ ಕಾಮಗಾರಿಗೆ ಇವತ್ತು ಚಾಲನೆ ಕೊಡ್ತಾ ಇದ್ದೀವಿ. ಈ ಒಂದು ವೇದಿಕೆಯಲ್ಲಿ ಗ್ಯಾರಂಟಿ ಸಮಿತಿಗಳ ಅಧ್ಯಕ್ಷರಾಗಿರ್ತಕ್ಕಂಥ ಮುನ್ನಣ್ಣಪ್ಪನವರು ಇದ್ದಾರೆ, ನಮ್ಮ ನಗರಸಭೆಯ ಅಧ್ಯಕ್ಷರಾಗಿರ್ತಕ್ಕಂಥ ಜಗನ್ನಾಥ್ ಅವರಿದ್ದಾರೆ, ಉಪಾಧ್ಯಕ್ಷನೇ ಆಗಿರ್ತಕ್ಕಂಥ ರಾಣಿಯಮ್ಮ ಉರ್ಫ್ ಪ್ರಾಂಸಿಯಲ್ಲಿ ಇಪ್ಪತ್ತ ಏಳುವರೆ ಕೋಟಿ, ನಾನು ಮೂವತ್ತು ಕೋಟಿ ಕೇಳಿದ್ದೆ, ಇಪ್ಪತ್ತೇಳುವರೆ ಕೋಟಿ ಮಂಜೂರಾಗಿ ಟೆಂಡರ್ ಆಗಿ ಈಗಾಗಲೇ ನಿನ್ನೆ ಮೈಲಾಂಡ್ಲಹಳ್ಳಿ ಕ್ರಾಸ್ ಹತ್ರ ಸುಮಾರು ಒಂದು ಕಿಲೋಮೀಟರ್ಷ್ಟು ಜೋಡಿ ರಸ್ತೆ ಮಾಡುವಂಥದ್ದಕ್ಕೆ ನಿನ್ನೆ ಚಾಲನೆ ಕೊಟ್ಟಿದ್ದೀವಿ. ಸುಮಾರು ಎಂಟು ಕೋಟಿ ರೂಪಾಯಿ ಅಲ್ಲಿ ಮಾಡ್ತಾ ಇದ್ದೀವಿ. ಈಗ ಇಲ್ಲಿ ಆರೂವರೆ ಕೋಟಿ, ಕರಿಯಪ್ಪಲ್ಲಿ ನಮ್ಮ ಚಿಂತಾಮಣಿ ನಮ್ಮ ಮುರುಗಮಲ್ಲ ಚಿಂತಾಮಣಿ ಮುರುಗಮಲ್ಲ ಯನಲ್ಪಾಡಿ ರಸ್ತೆ ಕರಿಯಪ್ಪಲ್ಲಿ ಝೀರೋ ಇಂದ ಹಿಡಿದು ಅಂಡರ್ ಪಾಸ್ವರೆಗೂ ಎಷ್ಟು ಸಾಧ್ಯ ಆಗುತ್ತೆ ಅಲ್ಲಿ ಡಬಲ್ ರೋಡ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಆದರೆ ಅಲ್ಲಿ ಸರ್ಕಾರಿ ಅಧಿಕೃತ ರಸ್ತೆ ವಿಸ್ತರಣೆ ಸ್ವಲ್ಪ ಅಷ್ಟಿಲ್ಲ ಮತ್ತು ಅಲ್ಲಿ ನೋಡಿಕೊಂಡು ಮುಂದೆ ಮಾಡೋಣ ಅಂಥೇಳಿ ಈಗ ಅಲ್ಲಿ ಹತ್ತು ಮೀಟ್ರಷ್ಟು ಅಪ್ಪ ಎಂತ ವಸ್ತುನಪ್ಪ ಹತ್ತು ಮೀಟ್ರ್ ರಸ್ತೆ ಮತ್ತು ಫುಟ್ಪಾತ್, ಹತ್ತು ಮೀಟ್ರ್ ರಸ್ತೆ ಆಗುತ್ತೆ ಮತ್ತು ಫುಟ್ಪಾತ್ ಮಾಡ್ತೀವಿ.
ಹತ್ತು ಮೀಟರ್ ರಸ್ತೆ ಇಪ್ಪತ್ತು.
ಆ ಕಡೆ ಈ ಕಡೆ ಡ್ರೈನೇಜ್ ಎಲ್ಲ ಮಾಡ್ತೀವಿ. ಅದನ್ನು ಮಾಡೋದ್ರ ಜೊತೆಗೆ ನಾವು ಸಿದ್ದೇಪಲ್ಲಿ ಕ್ರಾಸ್ ಹತ್ರ ಅಲ್ಲೆಂತ ಎಂತ ಮುಗಿಸ್ತಂದ್ರೆ
అది three fifty plus one fifty four fifty వస్తుంది.
ಕಿಂದ್ ರೋಡ್ ಒನ್ ಫಿಫ್ಟಿ ಸುಮಾರು ಐನೂರು ಮೀಟ್ರು ಐನೂರು ಮೀಟ್ರು ಅಲ್ಲಿ ಡಬಲ್ ರೋಡ್ ಮಾಡ್ತೀವಿ.
ಒನ್ ಫಿಫ್ಟಿ
ಸಿದ್ದೇಪಲ್ಲಿ ಕ್ರಾಸು ಮತ್ತು ಇರ್ಗಂಪಲ್ಲಿಗೆ ಹೋಗೋದು. ಇರ್ಗಂಪಲ್ಲಿ ಲಿಮಿಟ್ಸಲ್ಲಿ ಸ್ವಲ್ಪ ಮಾಡ್ತೀವಿ,
ಒಂದು ನೂರು ಮೀಟರ್ ಮಾಡಿ ಲೈನ್
ಸ್ವಲ್ಪ ಮಾತ್ರ ಅಲ್ಲಿ ಮಾಡ್ತೀವಿ. ಬಟ್ಲಹಳ್ಳಿಯಲ್ಲಿ ಮಾಡ್ತೀವಿ. ಬಟ್ಲಹಳ್ಳಿ ಅನ್ಸೇಸ್ತಮ್ಮ
ಮುನ್ನೂರ ಇಪ್ಪತ್ತು ಮೀಟರ್.
ಬಟ್ಲಹಳ್ಳಿಯಲ್ಲಿ ಮುನ್ನೂರ ಎಪ್ಪತ್ತೈದು ಮೀಟ್ರು ಡಬಲ್ ರೋಡ್ ಮಾಡ್ತೀವಿ. ಇದಿಷ್ಟು ಈಗ ಇದರಲ್ಲಿ ತೊಗೊಳ್ತಾ ಇದ್ದೀವಿ. ಯಾಕಂದರೆ ಸ್ವಲ್ಪ ಅನುದಾನ ಕಮ್ಮಿ ಆಗಿದ್ದರಿಂದ ಅಲ್ಲಿ ಸ್ವಲ್ಪ ಕಮ್ಮಿ ಆಯಿತು, ಎರಡೂವರೆ ಕೋಟಿ ಕಮ್ಮಿ ಆಗಿದ್ದರಿಂದ ಕಮ್ಮಿ ಆಯಿತು. ಇದಿಷ್ಟು ಪ್ರಾಮ್ಸಿಯಲ್ಲಿ ನಾವು ಮಾಡ್ತಾ ಇದ್ದೀವಿ. ಇನ್ನು ಉಳಿದಾಗೆ ಈಗಾಗಲೇ ನಾನು ಕಾಲೋನಿಗಳದ್ದು ಹೇಳಿದೆ. ಕಾಲೋನಿಗಳದ್ದು ಚಿಕ್ಕಮಣ್ಮಂಗ್ಲದ್ದಿರ್ಬೋದು, ಕೆ ರಾಗುಟ್ಟಹಳ್ಳಿದಿರ್ಬೋದು. ಈಗ ಬುಕ್ನಹಳ್ಳಿಗೂ ಸುಮಾರು ನಲವತ್ತ ಎರಡು ನಲವತ್ತೆರಡು ಲಕ್ಷ ಬುಕ್ನಹಳ್ಳಿ ಕಾಲೋನಿಗೂ ಕೊಟ್ಟಿದ್ದೀವಿ. ಅದು ಮುಂದೆ ಕಸ್ಬಾ ಏನು ನಿನ್ನೆ ಅರ್ಧದ್ದು ನಿಂತೋಯ್ತು, ಆ ಅರ್ಧ ಮಾಡುವಂಥ ಸಂದರ್ಭದಲ್ಲಿ ಅದರ ಪೂಜೆಗಳು ಮಾಡ್ತೀವಿ. ಮಂಗಳವಾರ ಇನ್ನೊಂದು ಡೇಟ್ ಕೊಡ್ತಾ ಇದ್ದೀನಿ. ಬಹುಶಃ ಅದು ಮುಂಗಾನಹಳ್ಳಿ ಹೋಬಳಿ ಮಾಡಬೇಕು ಅಂತಿದ್ದೀವಿ. ಅಲ್ಲೂ ರಸ್ತೆಗಳಿದ್ದಾವೆ. ಈಗ ಮುನ್ಕದ್ರೇನಹಳ್ಳಿ ರಸ್ತೆ ಬಹುಶಃ ನನಗೆ ಸುಮಾರು ಇಪ್ಪತ್ತು ವರ್ಷಗಳಿಂದ ಅಲ್ಲಿ ಅವರು ಬುಕ್ನಹಳ್ಳಿಯಿಂದ ಮುನ್ಕದ್ರೇನಹಳ್ಳಿಗೆ ಟಾರ್ ರೋಡ್ ಇದೆ. ಆದರೆ ಅವ್ರಿಗೆ ಅದು ಬೇಕಿಲ್ಲ. ಅವರಿಗೆ ಚಿಂತಾಮಣಿಯಿಂದ ನೇರವಾಗಿ ರೋಡ್ ಬೇಕು. ಚಿಂತಾಮಣಿಯಿಂದ ನೇರವಾಗಿ ಅವ್ರಿಗೆ ರೋಡ್ ಬೇಕು. ಆ ಕಾರಣದಿಂದ ಅವ್ರು ಅವತ್ತಿಂದ ಗಲಾಟೆ ಇತ್ತು. ಅಲ್ಲಿ ರೈತರ ಜಮೀನು ಇವೆಲ್ಲ ಸಮಸ್ಯೆಗಳಿತ್ತು, ನಡೆಸಿದ್ವಿ. ಈಗ ಕಡೆಯದಾಗಿ ಈಗ ಈಗ ಅವಕಾಶ ಬಂತು. ಈಗ ಅವರ ಬಹುದಿನಗಳ ಬೇಡಿಕೆಯನ್ನು ನಾವು ಅಲ್ಲಿ ಈಗ ಸುಮಾರು ಒಂದು ಕೋಟಿ ನಲವತ್ನಾಲ್ಕು ಲಕ್ಷ ವೆಚ್ಚದಲ್ಲಿ ಆ ರಸ್ತೆಯನ್ನು ಅಭಿವೃದ್ಧಿ ಪಡಿಸುವಂಥದ್ದಕ್ಕೆ ಮಾಡ್ತಾ ಇದ್ದೀವಿ. ಎಲ್ಲ ಮಧ್ಯದಲ್ಲಿ ಸ್ವಲ್ಪ ಕಾಂಕ್ರೀಟ್ ಹಾಕಿ ಬಿಟ್ಟಿದ್ದಾರೆ. ಅದು ಒಂಥರ ಅದು ಯಾವುದಕ್ಕೂ ಉಪಯೋಗ ಇಲ್ಲ, ಏನೂ ಇಲ್ಲ. ಆ ಕಡೆ ಈ ಕಡೆ ಹೋದರೆ ಬಿದ್ದೋಗ್ತಾರೆ. ಅದಕ್ಕೆ ಬರೀ ಅಷ್ಟಕ್ಕೆ ಮಾತ್ರ ಇದೆ. ಅದರಿಂದ ಇದು ಇಷ್ಟು ಕಾಮಗಾರಿಗಳಿಗೆ ಚಾಲನೆ ಕೊಡುವಂಥದ್ದು ಮಾಡ್ತಾ ಇದ್ದೀವಿ. ಇದರಿಂದ ನಾನು ಹೇಳೋಂಥದ್ದು ಇಷ್ಟೇ, ಇವತ್ತು ಹಲವಾರು ಕೆಲಸಗಳನ್ನು ನಾವು ಕೈಗೆತ್ಕೊಂಡು ಮಾಡ್ತಾ ಇದ್ದೀವಿ. ಇದು ಬೇರೆ ಕಡೆ ಏನು ಮಾಡ್ತಾ ಇದ್ದಾರೆ ಮಾಡ್ತಾ ಇಲ್ಲ ಅನ್ನೋದ್ರ ಬಗ್ಗೆ ನಾನು ಚರ್ಚೆ ಮಾಡಲ್ಲ. ಆಮೇಲೆ ರಾಜ್ಯದಲ್ಲೇ ಎಲ್ಲರಿಗಿಂತ ಜಾಸ್ತಿ ಕೆಲಸ ಮಾಡ್ತಾ ಇದ್ದೀನಿ ಅಂತ ಕೂಡ ನಾನು ಹೇಳೋಕೆ ಹೋಗೋದಿಲ್ಲ.
ನಾವು ಕೈಗೆತ್ಕೊಂಡಿರ್ತಕ್ಕಂಥ ಕೆಲಸಗಳೇ ಸಾಕ್ಷಿ ಆಗ್ತವೆ. ನಾನು ಆ ಥರ ಹೇಳ್ಕೊಳಕ್ಕೂ ಹೋಗೋದಿಲ್ಲ. ಯಾಕಂದರೆ ಈಗ ಒಂದು ಹಿಂಡಿ ಅಂತಕ್ಕಂಥ ಒಂದು ಕ್ಷೇತ್ರ ಇದೆ, ಅಲ್ಲಿ ದೊಡ್ಡ ಇರಿಗೇಷನ್ ಪ್ರಾಜೆಕ್ಟು ಎರಡು ಸಾವಿರದ ಏಳ್ನೂರು ಕೋಟಿ ಒಂದೇ ಪ್ರಾಜೆಕ್ಟು, ಸುಮಾರು ವರ್ಷಗಳ ಬೇಡಿಕೆ ಇತ್ತು. ಒಂದೇ ಪ್ರಾಜೆಕ್ಟ್ ಎರಡು ಸಾವಿರದ ಏಳ್ನೂರು ಕೋಟಿ. ಸೊ ಆ ರೀತಿ ಕೆಲವು ಕಡೆ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಸ್ ಇರ್ತವೆ, ಅವು ಭಾಳ ದಿವಸಗಳ ನಂತರ ಆಗುವಂಥವು ಇರ್ತವೆ, ಆಗಿರ್ತವೆ. ಅದರಿಂದ ಬಟ್ ಒಂದು ಏನಂದರೆ ನಮ್ಮ ತಾಲೂಕಿಗೆ, ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಏನೆಲ್ಲ ಮೂಲಭೂತವಾಗಿ ಆಗಬೇಕು ಭವಿಷ್ಯತ್ತಿನ ದೃಷ್ಟಿಯಲ್ಲಿ ಮಾಡುವಂಥದ್ದು ಮಾಡ್ತಾಯಿದ್ದೀವಿ. ಈಗ ಏನು ಈಗ ರಸ್ತೆ, ಈಗ ಹೈವೇ, ನಾನು ಮಿನಿಸ್ಟರ್ ಆಗಿ ಹೊಸದ್ರಲ್ಲೇ ನಾವು ಗಡ್ಕರಿ ಅವ್ರನ್ನ ಭೇಟಿ ಮಾಡಿ ಚಿಕ್ಕಬಳ್ಳಾಪುರದಿಂದ ಮುಳಬಾಗಲ್ವರೆಗೂ ಡ ಫೋರ್ ಲೇನ್ ಮಾಡಬೇಕು ಅಂತ ಬೇಡಿಕೆ ಇಟ್ವಿ. ಅವರು ಮಾಡಿಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ರ ಮೇರೆಗೆ ಈಗಾಗಲೇ ಟೆಂಡರ್ ಆಗಿ ಡಿಸೈನ್ಗೆ, ಕೆಲಸಕ್ಕಲ್ಲ ಡಿಸೈನ್ ಆಗಿ ಈಗಾಗಲೇ ಡಿಸೈನ್ ಎಲ್ಲ ಅಲೈನ್ಮೆಂಟ್ಸ್ ಎಲ್ಲ ಫೈನಲ್ ಆಗಿದೆ. ಚಿಂತಾಮಣಿ ಬೈಪಾಸು ಹೊರತುಪಡಿಸಿ ಬೈಪಾಸ್ದು ನೋಡಿ ಅವರೆಲ್ಲ ಆಗಲೇ ಚುನಾವಣೆಗೆ ಮುಂಚೆನೇ ಪೂಜೆ ಮಾಡಿದ್ರು, ಇನ್ನೂ ಏನೂ ಆಗಲಿಲ್ಲ. ನಾವೀಗ ಅದರದ್ದೆಲ್ಲ ಭೂ ಪರಿವಾರದ ಪ ಪರಿಹಾರದ್ದು ಇನ್ನೊಂದು ಮತ್ತೊಂದು ಎಲ್ಲ ನಾವು ಅದಕ್ಕೆ ಗಮನ ಕೊಟ್ಟು ಸರ್ವೆ ಮಾಡಿಸಿ ಎಲ್ಲ ಮಾಡಿಸಿ ನಾವು ಮಾಡಿಸ್ತಾ ಇದ್ದೀವಿ. ಈಗ ಈಗ ಶಿಡ್ಲಘಟ್ಟದ್ದು ಬೈಪಾಸು ಅದು ಅಲೈನ್ಮೆಂಟು ಫಿಕ್ಸ್ ಆಗಿದೆ. ಶ್ರೀನಿವಾಸಪುರದ್ದು ಮುಂಚೆನೇ ಆಗಿತ್ತು, ಮುಳಬಾಗಲ್ದು ಆಗಬೇಕು, ಅದಾಗಿದೆ. ಈಗ ಇವೆಲ್ಲ ಅಲೈನ್ಮೆಂಟು ಈಗ ಕೇಂದ್ರ ಸರ್ಕಾರದಲ್ಲಿ ಮಂಜೂರಾದ ಮೇಲೆ ಅದು ಅಲೈನ್ಮೆಂಟು, ನೆಕ್ಸ್ಟು ಟೆಂಡರ್ ಪ್ರಕ್ರಿಯೆ ಮತ್ತು ಭೂಸ್ವಾಧೀನ ಮತ್ತೊಂದು ಇವೆಲ್ಲ. ಅಕಸ್ಮಾತ್ ನಮ್ಮದೇನು ಭೂಸ್ವಾಧೀನ ಬರಲ್ಲ, ರೋಡು ಫೋರ್ ಲೇನ್ ಮಾಡುವಂಥದ್ದು. ಅದು ಮಾಡುವಂಥ ಸಂದರ್ಭದಲ್ಲಿ one time development one time development ಅಂತೇಳಿ ಅಲ್ಲಿಂದ ಹಿಡಿದು ನಗರದ ನಮ್ಮ ಬಾರ್ಡ್ರ್ವರೆಗೂ, ನಮ್ಮ ಆ ಕಡೆ ಮಾಡ್ಕೇರಿ ಕ್ರಾಸ್ವರೆಗೂ ಎಲ್ಲಿ ಅದು ಬೈಪಾಸ್ ಬರುತ್ತೆ ಅಲ್ಲಿವರೆಗೂ ಡೆವಲಪ್ಮೆಂಟ್ ಮಾಡಿ ಕೊಡ್ತಾರೆ. ಈಗೇನು ನಮ್ಮದು ಡಬಲ್ ರೋಡು ಕಾಮಗಾರಿ ಪೆಂಡಿಂಗ್ ಇದೆ ಊರೊಳಗೆ, ಅದು ಕೂಡ ಅದರಲ್ಲಿ ಕೈಗೆತ್ಕೊಂಡಂಥದ್ದಕ್ಕೆ ನಾವು ಮಾಡಿದ್ದೀವಿ. ಸುಮಾರು ಈಗ ಅದಕ್ಕೆ ಪರಿಹಾರ ಕೊಡುವಂಥದ್ದಕ್ಕೆ ಅರವತ್ತು ಕೋಟಿ ರೂಪಾಯಿ ರಾಜ್ಯ ಸರ್ಕಾರದಿಂದ ಕೊಡುವಂಥದ್ದಕ್ಕೆ ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಸಹಮತವನ್ನು ವ್ಯಕ್ತಪಡಿಸಿದ್ದಾರೆ. ಈ ರೀತಿ ಏನೆಲ್ಲ ಸಾಧ್ಯ ಆಗುತ್ತೆ ಇವೆಲ್ಲವನ್ನ ನಾವು ಮಾಡ್ತಾ ಇದ್ದೀವಿ. ಅದರಿಂದ ಒಟ್ಟಾರೆಯಾಗಿ ಈಗ ಎಲ್ಲ ಕೆಲಸಗಳು ಒಂದೊಂದೇ ಒಂದೊಂದೇ, ಯಾಕಂದರೆ ಪ್ರತಿಯೊಂದು ನಿಮಗೆ ಯಾವುದು ಸಣ್ಣ ಕೆಲಸ ಅಲ್ಲ, ಒಂದು ಕೋಟಿ ಎರಡು ಕೋಟಿ ಕೆಲಸಗಳಲ್ಲ, ಎಲ್ಲ ದೊಡ್ಡ ದೊಡ್ಡ ಕೆಲಸಗಳು. ಅದರ ಎಸ್ಟಿಮೇಟ್ ಇರ್ಬೋದು, ಅದರ ಟೆಕ್ನಿಕಲ್ ಸ್ಯಾಂಕ್ಷನ್ ಇರ್ಬೋದು, ಇವೆಲ್ಲ ಟೈಮ್ ಆಗುತ್ತೆ, ಟೆಂಡರ್ ಪೀರಿಯಡು ಇವೆಲ್ಲ ಸಮಯ ಆಗೋದ್ರಿಂದ ಈಗೆಲ್ಲ ಒಂದೊಂದೊಂದೊಂದೇ ಈಗ ಕಾರ್ಯರೂಪಕ್ಕೆ ಬರ್ತಾ ಇದ್ದಾವೆ. ಅದರಿಂದ ನಾನು ತಮ್ಗೆ ಹೇಳೋವಂಥದ್ದು, ಗ್ರಾಮಗಳಲ್ಲಿ ಆಗ್ತಕ್ಕಂಥ ಕೆಲವು ಕೆಲಸಗಳು ಈಗ ಉದ್ಯೋಗ ಖಾತ್ರಿಯಲ್ಲಿ ಸ್ವಲ್ಪ ಕಾನೂನು ಬಿಗಿಯಾಗಿರೋದ್ರಿಂದ ಸ್ವಲ್ಪ ಸಮಸ್ಯೆಗಳಾಗಿದ್ದಾವೆ. ಗ್ರಾಮದ ಒಳಗಿರ್ತಕ್ಕಂಥ ಕೆಲವು ರಸ್ತೆಗಳು, ಆಮೇಲೆ ಜಮೀನಿಗೆ ಹೋಗುವಂಥದ್ದು ಮತ್ತೊಂದು ಇವೆಲ್ಲ ಕೇಳ್ತಾ ಇದ್ದಾರೆ. ಯಾಕಂದರೆ ಎಲ್ಲ ನನ್ನ ಮೇಲೆ ಒತ್ತಡ ಹಾಕಿದ್ರೆ ಕಷ್ಟ ಆಗುತ್ತೆ. ನಾನು ಹೇಳುವಂಥದ್ದು ದಯವಿಟ್ಟು ಇವೆಲ್ಲ ಮೂಲ ಮುಖ್ಯವಾಗಿ ಎಲ್ಲ ಸಂಪರ್ಕ ರಸ್ತೆಗಳನ್ನು ಮಾಡಬೇಕು. ಈಗ ನಿನ್ನೆ ನಮ್ಮ ನಾಗರಾಜ್ ಒಂದು ಲಿಸ್ಟ್ ಕೊಟ್ಟಿದ್ರು, ನಮ್ಮ ಇಲಾಖೆದು ಸೇರಿಸ್ಕೊಂಡ್ಬಿಟ್ಟವ್ರು ಅವ್ರ ಪಿ ಡಬ್ಲ್ಯೂ ಡಿ ಲೆಕ್ಕದಲ್ಲಿ. ನಾನು ಹೇಳಿದೆ, ಬೆಂಗಳೂರದು ಹೊಸಕೋಟೆಯಿಂದ ಚಿಂತಾಮಣಿಗೆ ಮಾಡಿರ್ತಕ್ಕಂಥ ರಸ್ತೆದೇ ಮರ್ತೋಗಿದ್ರು ಅವ್ರು. ಅದು ಸುಮಾರು ನಲ್ವತ್ತು ಕೋಟಿ, ಅದು ಮೂವತ್ತ ನಮ್ಮದು ನಮ್ಮದು ಪೋರ್ಷನ್.
ನಮ್ಮ ನಮ್ಮ ರೀಚ್ ಮಾತ್ರ ನಲ್ವತ್ತು ಕೋಟಿ ಇರೋದು, ನಲ್ವತ್ತು ಕೋಟಿ ಟೋಟಲ್ ಪ್ರಾಜೆಕ್ಟ್.
ಹಾಂ ಹಾಂ ಸೊ ಅದು ಅದೊಂದೇ ಇಪ್ಪತ್ತೈದು ಕೋಟಿ. ಅದು ಈಗ ಕೈವಾರದ ಹತ್ರ ಮಾಡಿರ್ಬೋದು, ಇವೆಲ್ಲ ಅದರಲ್ಲೇ ಭಾಗ ಭಾಗ ಹಾಕಿರುವಂಥದ್ದು. ಇದೆಲ್ಲ ಸೇರಿದ್ರೆ ಸುಮಾರು ಪಿ ಡಬ್ಲ್ಯೂ ಡಿಯಲ್ಲೇ ಈಗ ಇನ್ನೊಂದು ಇನ್ನೊಂದು ಮೂವತ್ತು ಕೋಟಿ ನಮಗೆ ಹೊಸದಾಗಿ ಇನ್ನೊಂದು ಅನುದಾನ ತೊಗೊಂಡಿದ್ದೀವಿ. ಈಗ ನಿಮಗೆ ಗೊತ್ತಿದೆ, ಇಲ್ಲಿ ಕತ್ರಗುಪ್ಪೆದ ರೋಡು ಆಯ್ತಾ ಒಂದಲ್ಲಿದಪ್ಪ. ಈಗ ಕತ್ರಗುಪ್ಪೆದ ರೋಡು ಹಿಂದೆ ಸಿಮೆಂಟ್ ರೋಡ್ ಮಾಡಕ್ಕೆ ಹೊರಟಿದ್ರು. ಅದೆಲ್ಲರಿಗೂ ಸಿಮೆಂಟ್ ರೋಡ್ ಮಾಡ್ತಾರೋ ಗೊತ್ತಿಲ್ಲ. ಸುಮಾರು ಹತ್ತು ಹನ್ನೊಂದು ಕಿಲೋಮೀಟರ್ ಆಗುತ್ತೆ.
ಹನ್ನೆರಡು ಕಿಲೋಮೀಟರ್
ಎಲ್ಲಿ ಭಕ್ತರಳ್ಳಿ ಲಾಸ್ಟ್ ನಮ್ಮದು ಬಾರ್ಡ್ರ್ವರೆಗೂ ಹನ್ನೆರಡು ಕಿಲೋಮೀಟರ್ ಆಗುತ್ತೆ.
ಒನ್ ಒನ್ ಹಳ್ಳಿ
ಮಹಾನುಭಾವರು ಸಿಮೆಂಟ್ ರೋಡ್ ಮಾಡಕ್ಕೆ ಹೋದ್ರು. ನಾನು ಅವತ್ತು ಸೋತಿದ್ರು ಕೂಡ ಆಫೀಸರ್ಸ್ ಮೇಲೆಲ್ಲ ಗಲಾಟೆ ಮಾಡಿ ಕೇಸ್ ಹಾಕ್ತೀವಿ ಅಂತೆಲ್ಲ ಹೇಳಿ ಎದುರಿಸಿದ ಮೇಲೆ ಅವರು ಟಾರ್ ರೋಡ್ ಹಾಕಿದ್ರು. ಅದು ಕೂಡ ಎಷ್ಟು ದಿವಸ ಹಾಕಿದ್ರು, ಏನು ಹಾಕಿದ್ರು ಅನ್ನೋದು ಗೊತ್ತಿದೆ. ಈಗ ನಾವು ಅದನ್ನು ಎಂಟು ಕೋಟಿ ರೂಪಾಯಲ್ಲಿ ಮೊನ್ನೆ ನಮ್ಮ ಬೈರತಿ ಸುರೇಶ್ ಅವರು ಕರೆದು ಕಾರ್ಯಕ್ರಮ ಮಾಡಿದಾಗ ಅದಕ್ಕೂ ಶಂಕುಸ್ಥಾಪನೆ ಮಾಡಿದ್ದೀವಿ. ಎಂಟು ಕೋಟಿ ರೂಪಾಯಲ್ಲಿ ಐದೂವರೆ ಮೀಟ್ರ್ ಅಗಲ, ಈಗಿರೋದು ಮೂರು ಮುಕ್ಕಾಲು ಮೀಟ್ರ್ ಅಗಲ, ಐದೂವರೆ ಮೀಟ್ರ್ ಅಗಲ. ಇದು ಬಹುತೇಕ ಭಕ್ತರಳ್ಳಿವರೆಗೂ ಭಕ್ತರಳ್ಳಿವರೆಗೂ ಐದೂವರೆ ಮೀಟ್ರ್ ಆಗ್ತಕ್ಕಂಥದ್ದು ಆಗ್ತಾ ಇದೆ. ಕೆಲಸನೂ ಜೋರಾಗಿ ಆಗ್ತಾ ಇದೆ. ಅವ್ರು ನಮ್ಮ ಮುಖಂಡರೆಲ್ಲ ಹೇಳ್ತಾ ಇದ್ರು ಎಲ್ಲ ಚೆನ್ನಾಗಿ ಆಗ್ತಾ ಇದೆ ಅಂತ. ನಾನು ಆ ಕಡೆ ಹೋಗಲಿಲ್ಲ ಈಗ, ಅದರಿಂದ ಈ ಕಡೆ ಅದನ್ನು ಮಾಡ್ತಾ ಇದ್ದೀವಿ. ಶೆಟ್ಟಳ್ಳಿ, ಈಗ ಪಾಲೇಪಲ್ಲಿಯಿಂದ ಶೆಟ್ಟಳ್ಳಿ ರಸ್ತೆ ಮತ್ತು ಕೋಟಗಲ್ಲಿಂದ ನರಸಾಪುರದ ಮೇಲೆ ಇಲ್ಲಿ ಶೆಟ್ಟಳ್ಳಿಗೆ ಬರುವಂಥ ರಸ್ತೆ, ಈ ಥರ ಇವೆಲ್ಲವನ್ನ ಕೆಲವು ಸ್ಕೀಮ್ಗಳಲ್ಲಿ ನಾನೀಗೆಲ್ಲ ಹಾಕ್ಕೊಂಡಿದ್ದೇನೆ. ಒಂದು ಪ್ರಗತಿ ಪಥ ಸ್ಕೀಮ್ ಇದೆ, ಇನ್ನೊಂದು ಈಗ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ಸ್ಕೀಮಲ್ಲಿ ಹದಿನೆಂಟು ಹತ್ತು ಹತ್ತೊಂಬತ್ತು ಕೋಟಿ ಕೊಡ್ತಾ ಇದ್ದೀನಿ. ಆಮೇಲೆ ಈಗ ಈಗ ಒಂದು ಮೂವತ್ತು ಕೋಟಿ ಪಿ ಡಬ್ಲ್ಯೂ ಡಿಯಲ್ಲಿ ಎಸ್ ಎಚ್ ಡಿ ಪಿಯಲ್ಲಿ
ಹನ್ನೆರಡು ಹನ್ನೆರಡು ಕೋಟಿ ಟೋಟಲ್.
ಇದರಲ್ಲಿ ಸುಮಾರು ಈಗ ಇಲ್ಲಿಂದಾನೇ ತೊಗೊಳಕ್ಕೆ ಹೇಳಿದ್ದೀನಿ. ಎಲ್ಲಿಂದ ಸಪ್ತೇಶ್ವರ ಕಾಲೋನಿ ಇದೆಯಲ್ಲ ಅಲ್ಲಿಂದಾನೇ ತಗೊಂಡು ಬುಕ್ನಳ್ಳಿ ಮೇಲೆ ಅಲ್ಲಿ ಒಂದು ಹಿಂದೆ ಆಗಿದೆ ಅಲ್ಲಿ ರೋಡು, ಇಲ್ಲಿ ಕಿಮ್ಸ ಸಿಂಗ್ಸಂದ್ರದಿಂದ ಮುಂದೆ ಆ ಎನ್ಕೊತ್ತೂರ್ವರೆಗೂ ಅದು ಬಿಟ್ಬಿಟ್ಟು ಉಳಿದಿದ್ದ ಹಂಗೆ ಮುಂದೆ ಹೋಗಿ ಸುಜ್ಜನಹಳ್ಳಿ, ದೊಡ್ಡಹಳ್ಳಿ,
ಸಿಂಗ್
ದೊಡ್ಡಹಳ್ಳಿ ದೊಡ್ಡ ದೊಡ್ಡಹಳ್ಳಿ
ಇದು ಅಲ್ಲ ಕುರ್ಮಾರ್ಲಹಳ್ಳಿ, ಹಾಂ ಕುರ್ಮಾರ್ಲಹಳ್ಳಿ, ದೊಡ್ಡಹಳ್ಳಿ, ದೊಡ್ಡಹಳ್ಳಿಗೆ ಹೋಗುವಂಥ ರಸ್ತೆ ಅದು ಭಾಳ ಹಾಳಾಗಿದೆ.
ಕುರ್ಮಾಲ್ ಕುರ್ಮಾಲ್ ದೊಡ್ಡ
ಅದನ್ನು ಐದೂವರೆ ಮೀಟ್ರ್ ಮಾಡ್ತೀವಿ.
ಹ್ಞೂ ಹೋಗಲ್ಲ, ಅದು ಹೋಗಲ್ಲ. ಅದು ಆಗಬೇಕು ಫಸ್ಟು.
ಅದನ್ನು ಐದೂವರೆ ಮೀಟ್ರ್ ಅಗಲ ಮಾಡುವಂಥದ್ದಕ್ಕೆ ಮಾಡ್ತಾ ಇದ್ದೀವಿ.
ಹ್ಞೂ ಸ್ಲಿಪ್ ಹಾಕೊಂಡು ಕೋಟಗಲ್ ಬಂದು.
ಅದು ಕೂಡ ಈಗ ಎಸ್ಟಿಮೇಟ್ ಆಗ್ತಾ ಇದೆ, ಅಮೌಂಟ್ ಸ್ಯಾಂಕ್ಷನ್ ಆಗಿದೆ ನಮಗೆ. ಎಸ್ಟಿಮೇಟ್ ಇನ್ನೊಂದು ಮೂರು ತಿಂಗಳು ಆಗೇ ಆಗುತ್ತೆ, ಕನಿಷ್ಠ ಮೂರು ಮೂರುವರೆ ತಿಂಗಳಾಗುತ್ತೆ. ಯಾಕಂದರೆ ಎಸ್ಟಿಮೇಟ್ ಆಗಿ ಮತ್ತೆ ಅದು ಸ್ಕ್ರೂಟ್ನಿ ಆಗಿ ಮತ್ತೆ ಟೆಂಡರ್ ಪ್ರಕ್ರಿಯೆ ಇವೆಲ್ಲ ಆಗೋದಕ್ಕೆ, ಅವಾರ್ಡ್ ಆಗೋದಕ್ಕೆ ಇವೆಲ್ಲದಕ್ಕೂ ಮೂರುವರೆ ತಿಂಗಳಾಗುತ್ತೆ. ಈಗ ಅದನ್ನು ತೊಗೊಳ್ತಾ ಇದೀವಿ. ಭಾಳ ಹಾಳಾಗಿದೆ ಆ ರೋಡ್, ಅದು ಸುಜ್ಜನಹಳ್ಳಿ ರೋಡು ಇವೆಲ್ಲ ಭಾಳ ಹಾಳಾಗಿದೆ. ಸೊ ಅದನ್ನು ಮಾಡ್ತಾ ಇದ್ದೀವಿ. ಈ ರೀತಿ
ಸೆಟ್ಟೆಲ್ ಬಸ್ ಮೋರಿ ಕಟ್ಟೆ ಸರ್ ಬಸ್.
ನಾನು ತಮ್ಮಲ್ಲಿ ವಿನಂತಿಸ್ಕೊಳ್ಳೋದಿಷ್ಟೇ, ಬಹಳಷ್ಟು ಜನ ಪಾಪ ಹತಾಶರಾಗ್ಬಿಟ್ಟಿದ್ದಾರೆ. ಹತಾಶರಾಗ್ಬಿಟ್ಟು ಏನಂದ್ರೆ ಅದು ಹೇಳಿಕೆ ಕೊಡ್ತಾ ಇರ್ತಾರೆ. ನಾನು ನಿನ್ನೆನೂ ಹೇಳಿದೆ, ಕೈಗಾರಿಕೆಯಲ್ಲಿ ಯಾವುದೇ ಭ್ರಷ್ಟಾಚಾರಕ್ಕೆ ಅವಕಾಶ ಇಲ್ದಿರ ಆ ಜಮೀನ್ದಾರನ್ನ ಕರೆಸಿ ತಹಸೀಲ್ದಾರನ್ನ ಕೂರಿಸ್ಕೊಂಡು ಕೆ I D B ಅಧಿಕಾರಿಗಳನ್ನ ಕೂರಿಸ್ಕೊಂಡು ಯಾವುದೇ ರೀತಿ ಮಧ್ಯವರ್ತಿಗಳಿಗೆ ಅವಕಾಶ ಆಗದ ರೀತಿಯಲ್ಲಿ ಮಾಡಬೇಕು ಅಂತಕ್ಕಂಥದ್ದು ನಾನು ಸ್ಪಷ್ಟವಾಗಿ ಸೂಚನೆ ಕೊಟ್ಟು, ಮತ್ತು ತೊಂದರೆ ಆದರೆ ಅದನ್ನು ಸರಿ ಮಾಡಿಕೊಡ್ಬೇಕು, ಯಾವುದೇ ಕಾರಣಕ್ಕೆ ಲಂಚ ಮತ್ತೊಂದು ಅವರಿಗೆ ಸುಲಿಗೆ ಮಾಡುವಂಥದ್ದು ಆಗಬಾರ್ದು ಅಂತ ಹೇಳಿದ್ದೀವಿ. ಅದೇ ರೀತಿ ನಮ್ಮ ಪಿ ಎಗೂ ಜವಾಬ್ದಾರಿ ಹಾಕಿದ್ದೀವಿ. ನಾನೇ ತಹಸೀಲ್ದಾರ್ಗೆ ಹೇಳಿ ಟೈಮ್ ಲೈನ್ ಕೊಟ್ಟು ಇವೆಲ್ಲ ದಾಖಲೆಗಳು ರೆಡಿ ಮಾಡಿಸಿ, ಮುನ್ನಾಣಪ್ಪನವ್ರು ಇಲ್ಲೇ ಇದ್ದಾರೆ. ಮಸ್ತೇನಹಳ್ಳಿಗೆ ಅವ್ರಿಗೆಲ್ಲ ಅವರೇ ಅವರಿಂದಾನೇ ಮಸ್ತೇನಹಳ್ಳಿ ಕೈಗಾರಿಕೆದು ನಾನು ಶುರು ಮಾಡಬೇಕಾದ್ರೆ ಅವರು ನನಗೆ ಮಾಹಿತಿ ಕೊಟ್ಟಿದ್ರಿಂದ ನಾನು ಶುರು ಮಾಡಿದ್ದು ಅವಾಗ ಎರಡು ಸಾವಿರದ ಹತ್ತರಲ್ಲಿ. ಅವ್ರು ಹೇಳ್ಬಿಡ್ಲಿ, ಮಸ್ತೇನಹಳ್ಳಿದು ಕೈಗಾರಿಕಾ ಪ್ರದೇಶದ್ದು ದಳ್ಳಾಳಿಗಳು ಇಲ್ದಿರ, ದಳ್ಳಾಳಿಗಳು ರೈತರ ಹತ್ರ ಸುಲಿಗೆ ಮಾಡ್ದಿರಾ ಪರಿಹಾರ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಅಂತ ಮಾತನ್ನ ಹೇಳ್ಬಿಡ್ಲಿ.
ಜಮೀನುಗಳಕ್ಕಿಂತ ದಲ್ಲಾಳಿಗಳು ದೊಡ್ಡ ಸಾವು, ದೊಡ್ಡ ಸಾಹುಕಾರ.
ಈಗ ಇವತ್ತಿಗೂ ಅಷ್ಟೇ ಸಮಸ್ಯೆ ಎಲ್ಲ ಅವರೇ ಅಣ್ಣ ತಮ್ಮಂದರಿಗೆ ಗಲಾಟೆ ಇಕ್ಕೋದು. ಯಾರು ಪ ಯಾರು ಕೊಡಲ್ಲ ಅಂತಾರೆ ದುಡ್ಡು, ಅಲ್ಲಿ ಒಂದು ಕೇಸ್ ಹಾಕ್ಸೋದು, ಅವ್ರ ಹೆಣ್ಮಕ್ಳ ಕೈಲಿ ಇನ್ನೊಬ್ರ ಕೈಲಿ ಕೇಸ್ ಹಾಕ್ಸೋದು, ಇವೆಲ್ಲ ಕೆಲಸಗಳನ್ನ ಮಾಡಿದ್ರು. ನಾನು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನಾನು ಮಿನಿಸ್ಟ್ರಿಗೆ ಲೆಟ್ರ್ ಕೊಟ್ಟು ನೇರವಾಗಿ ರೈತರ ಅಕೌಂಟ್ಗೆ ಯಾವುದೇ ರೀತಿ ಇದಾಗಬಾರ್ದು, ನಿಮ್ಮ ಸಮ್ಮುಖದಲ್ಲಿ ಆಗಬೇಕು, ನೀವು ಬರಬೇಕು. ಈಗ ಅವರು ನೇರವಾಗಿ ಅಕೌಂಟ್ಗೆ ಹಾಕ್ ಹಾಕಿದ್ದಾರೆ, ಆನ್ಲೈನ್ ಟ್ರಾನ್ಸ್ಫರ್ ಆಗಿದೆ. ಆದರೆ ಚೆಕ್ ಕೊಡೋ ಥರ ನಾವು ಮಾಡಿ, ನಾವು ಚೆಕ್ ಕೊಟ್ಟ ಮೇಲೆ ಸಾಯಂಕಾಲಕ್ಕೆ ಟ್ರಾನ್ಸ್ಫರ್ ಆಯಿತು.
నీకు
ಈ ಥರ ಲೆಟ್ರ್ ಕೊಟ್ಟಿದ್ದೀನಿ ನಾನು. ಪಾಪ ಇವರು ಹತಾಶರಾಗ್ಬಿಟ್ಟು ಅಧಿಕಾರಿಗಳು ಇನ್ನೊಬ್ಬರ ಮೇಲೆ ಆರೋಪ ಮಾಡುವಂಥದ್ದು ಮಾಡ್ತಾ ಇದ್ದಾರೆ. ಈಗ ನನ್ನ ಹತ್ರ ಫ್ರಮ್ ಚಿಂತಾಮಣಿ ಅಂತೇಳಿ ಇಲ್ಲೊಂದಷ್ಟು ಜನದ ಹೆಸರು ಕೊಟ್ಟವ್ರೆ. ಇದು ನಾನು ತೋರ್ಸಕ್ಕೆ ಹೋಗಲ್ಲ, ಮುನ್ನಾಣಪ್ಪನವ್ರು ತೋರಿಸ್ತೀನಿ. ಹಾಂ, ಎಲ್ಲ ಕಡೆ ಇಡೀ ಜಿಲ್ಲೆಗೆ ಹೋಗಿದ್ದಾರೆ.
ಅಲ್ಲಿಗೆ ಹೋಗಿದ್ದಾರೆ ಬಾಗೇಪಲ್ಲಿ, ಅಲ್ಲೆಲ್ಲೋ.
ಯಾರು ಯಾರು ಸೃಷ್ಟಿ ಇವರು? ಯಾರು ಬೇಜವಾಬ್ದಾರಿಯ ಸೃಷ್ಟಿ ಇವರು? ಯಾರು ಬೇಜವಾಬ್ದಾರಿಯಿಂದ ಅಲ್ಲಿ ಒಬ್ಬ ಚುನಾಯಿತ ಶಾಸಕರು ಸ್ವಲ್ಪ ಜವಾಬ್ದಾರಿ ವಹಿಸ್ಕೊಂಡು, ಅಧಿಕಾರಿಗಳು ತಪ್ಪು ಮಾಡ್ತಾರೆ ಇಲ್ಲ ಅಂತ ನಾನು ಹೇಳಲ್ಲ, ಒತ್ತಡ ಹಾಕಿ ರೈತರ ಹತ್ರ ಸುಲಿಗೆ ಆಗಬಾರ್ದು ಅಂತ ಮಾಡಿದಿದ್ರೆ ಈ ದಳ್ಳಾಳಿಗಳು ಉಟ್ಕೊಳ್ತಿದ್ರ? ಸುಮ್ಮನೆ ನನ್ನ ಕೈಲಿ ಮಾತಾಡ್ಸಕ್ಕೆ ಹೇಳ್ತಾ ಇದ್ದಾರೆ. ಇನ್ನೂರೈವತ್ತು ಗಿಡ ಯಾರಾದ್ರೂ ಎಲ್ಲಾದ್ರೂ ಮಾವಿನ ಗಿಡ ಹಾಕಿರೋದು ನೋಡಿದ್ದೀರಾ ಒಂದ್ ಎಕರೆಗೆ? ಇನ್ನೂರತ್ತ ಇನ್ನೂರೈವತ್ತ?
ಇನ್ನೂರ
ಹಾ, ವೆಂಕಟೇಶ್ ಎಷ್ಟು? ಇನ್ನೂರೈವತ್ತು ಗಿಡ. ಯಾರ್ಯಾರು ಕೊಂಗನಹಳ್ಳಿ ಅವರು ಲೀಡರ್ಗಳು ರಾಜಮಂಡ್ರಿ ಖಮ್ಮಮ್ಮಿಂದ ಗಿಡಗಳು ತಂದು ವ್ಯವಹಾರ ಮಾಡಿರೋದು ಗೊತ್ತಾ?
ಕೇಸಿಂದವರು
ಯಾರ್ಯಾರು ಅದಕ್ಕೆ ಪರಿಹಾರ ತಗೊಂಡಿದ್ದಾರೆ? ಇಪ್ಪತ್ತೈದು ಸಾವಿರ ಒಂದು ಮಾವಿನ ಗಿಡಕ್ಕೆ ಲೆಕ್ಕ ಹಾಕಿ ಇನ್ನೂರೈವತ್ತು ಇಂಟು ಇಪ್ಪತ್ತೈದು ಸಾವಿರ ಯಾವ ರೀತಿ ಮೋಸ ಮಾಡಿದ್ದಾರೆ. ಸಾಮಾನ್ಯವಾಗಿ ಹಾಕೋದು ನಲವತ್ತು ಗಿಡ.
ನಲ್ವತ್ತು ಗಿಡ.
ನಾನು ಹಾಕಿದ್ದೀನಿ ನಮ್ಮ ಮಾವಿನ ತೋಟದಲ್ಲಿ, ತೆಂಗಿನ ತೋಟದಲ್ಲಿ ಹದಿನೈದು ಅಡಿ ತೆಂಗಿನ ಮರ ಬಿಟ್ಟು ಆ ಕಡೆ ಈ ಕಡೆ ಹದಿನೈದು ಅಡಿಗೆ ಒಂದೊಂದು ಗ್ಯಾಪ್ ಕೊಟ್ಟು ಕೆಲವು ಕಡೆ ಹನ್ನೆರಡು ಅಡಿಗೂ ಮಾವಿನ ಗಿಡ ಹಾಕಿದ್ದೀನಿ. ಡೆನ್ಸ್ ಪ್ಲಾಂಟೇಶನ್ ಅಂತಾರೆ, ಇನ್ನ ಕೆಲವು ಕಡೆ ಹತ್ರ ಹಾಕ್ತಾರೆ. ಬಟ್ ನಮ್ಮ ಕಡೆ ಯಾರು ಡೆನ್ಸ್ ಪ್ಲಾಂಟೇಶನ್ನು ಹಾಕಿಲ್ಲ. ಇದೆಲ್ಲ ಅಧಿಸೂಚನೆ ಆದಮೇಲೆ ಅಧಿಸೂಚನೆ ಆದಮೇಲೆ ಇವನ್ನೆಲ್ಲ ಮಾಡಿ ಅಧಿಕಾರಿಗಳ ಜೊತೆ ಶಾಮೀಲಾಗಿ ಅಧಿಕಾರಿಗಳು ಶಾಮೀಲಾಗಿ ಆ ಸಂದರ್ಭದಲ್ಲಿ ಇದೆಲ್ಲ ಇವರು ಕಣ್ ಕೆಳಗಡೆನೆ ಆಗಿದೆ ಎಲ್ಲ ಅವ್ಯವಹಾರ. ಇದನ್ನ ಅವರು ಒಂದ್ ದಿವಸ ಮಾತಾಡಿಲ್ಲ. ಇವೆಲ್ಲ ಮಾಡಿದ್ದಾರೆ, ಸಮಸ್ಯೆಗಳು ಸೃಷ್ಟಿಯಾಯಿತು, ಇವತ್ತಿಗೆ ಪರಿಹಾರ ಆಗಿಲ್ಲ. ಅದನ್ನ ನಾವು ಇವತ್ತೆಲ್ಲ ಇವತ್ತು ಈ ಅಧಿಕಾರಿಗಳನ್ನು ಇಟ್ಕೊಂಡು ನಾವು ನಮ್ಮ ತಹಸೀಲ್ದಾರು, ಎ ಸಿ, ಡಿ ಸಿ ಎಲ್ಲರ ಹತ್ರ ಇವತ್ತು ರೈತರಿಗೆ ಅನ್ಯಾಯ ಆಗಬಾರ್ದು ಅಂತೇಳಿ ಇವತ್ತು ಅವರಿಗೆ ಪರಿಹಾರ ಕೊಡುವಂಥ ಕೆಲಸ ಮಾಡ್ತಾ ಇದ್ದೀವಿ. ಅದನ್ನು ದಾಖಲಾತಿಗಳು ಸರಿ ಮಾಡಿ ರೀನೋಟಿಫಿಕೇಶನ್ ಮಾಡಿ ಮತ್ತೊಂದು ಮಾಡಿ ಇವೆಲ್ಲ ರೈತರಿಗೆ ನ್ಯಾಯಬದ್ಧವಾಗಿ ಮಂಜೂರಾಗಿರ್ತಕ್ಕಂಥ ಜಮೀನಿಗೆ ಪರಿಹಾರ ಸಿಗುವಂಥದ್ದಕ್ಕೆ ಎಲ್ಲ ದಾಖಲಾತಿಗಳನ್ನು ಒಂದು ದಾರಿಗೆ ತಂದಿದ್ದೀವಿ. ಇದೆಲ್ಲ ಏನೂ ಮಾಡಲಿಲ್ಲ. ಅದರಿಂದ ಈ ಥರ ದಲ್ಲಾಳಿಗಳು ಸೃಷ್ಟಿ ಮಾಡಿಬಿಟ್ಟು ವಿನಾಕಾರಣ ಇಲ್ಲ ಸಲ್ಲದ ಹೇಳಿಕೆ, ಈ ಮನುಷ್ಯ ಹೇಳಿಕೆ ಕೊಟ್ಟ ಅಂತೇಳಿ ಈ ಮನುಷ್ಯ ಇಲ್ಲಿ ಕುಯ್ಯಿ ಅಂದ್ರೆ ಅಲ್ಲಿ ಕೊರೋ ಅಂತ ಇನ್ನೊಬ್ಬ ಚಿಕ್ಕಬಳ್ಳಾಪುರದಲ್ಲಿ. ಅವನ ಯೋಗ್ಯತೆಗೆ ಒಂದು ಎಕರೆ ಕೈಗಾರಿಕೆ ಮಾಡೋಕ್ಕಾಗಲಿಲ್ಲ, ಒಂದು ಎಕರೆ ಆ ಯೋಗ್ಯತೆಗೆ. ತಿರ್ಗಾ ಹೇಳ್ತಾನೆ ಕಮಿಷನ್ಗೋಸ್ಕರ ಮಾಡ್ತಾ ಇರೋದು ಅಂತಾರೆ. ಎಲ್ಲ ಅವ್ರ ಥರನೇ ಅನ್ಕೊಂಡ್ಬಿಟ್ಟಿದ್ದಾರೆ. ನಾನು ಹೇಳಿದ್ದೀನಿ ಅವ್ರ ಬಗ್ಗೆ, ರಾತ್ರಿ ಸಂಚಾರಿ ಅವರು, ರಾತ್ರಿ ಹೊತ್ತು ಎಲ್ಲ ವ್ಯವಹಾರ ಮಾಡೋದು ಅಂತೇಳಿ. ಇವೆಲ್ಲ ಅದಕ್ಕೆ ನಾನು ಪದೇ ಪದೇ ಹೇಳೋಕೆ ಇಷ್ಟ ಆಗಲ್ಲ. ನಾನು ಯಾಕೆ ಇವೆಲ್ಲ ಈಗ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದರೆ, ನಿಮಗೆ ಗೊತ್ತಿದೆ ನಮ್ಮ ನಡವಳಿಕೆ ಯಾವ ರೀತಿ ಇರ್ತದೆ, ನಾವು ಯಾವ ರೀತಿ ಬೆಳೆದು ಬಂದಿದ್ದೀವಿ. ಆ ರೀತಿ ಏನಾದರೂ ಅವರ ಮಾಡಿದ ರೀತಿಯಲ್ಲಿ ನಾವು ಮಾಡೋಂಗಿದ್ದಿದ್ರೆ, ಆ ರೀತಿ ನಾನು ಎರಡು ಸಾವಿರದ ನಾಲ್ಕು ಎಂಟರಲ್ಲಿ ಆ ರೀತಿ ನಡ್ಕೊಂಡಿದ್ದಿದ್ರೆ, ಎರಡು ಸಾವಿರದ ಹದಿಮೂರರಲ್ಲಿ ಅದೇನೋ ಸೇರಿಕೆ ಸವಾ ಸೇರ ಏನದು ಸೇರಿಕೆ ಸವಾ ಸೇರು ಅಂತ ನಾನು ಹೊಡೆದಿದ್ದಿದ್ರೆ ದುಡ್ಡು ಮಾಡಿಬಿಟ್ಟು ಇವ್ರು ಎಲ್ಲಿರ್ತಾ ಇದ್ರು?
ಹ್ಞೂ ಅದೇ.
ಬೈ ಚಿಂತಾಮಣಿ ಕಾಲಿಡಕ್ಕಾಗ್ತಿತ್ತಾ? ಕಾಲಿಡಕ್ಕಾಗ್ತಿತ್ತಾ? ಅವತ್ತು ಎಷ್ಟು ನಾವು ಸೋತಿದ್ದು? ಸಾವಿರದ ಆರುನೂರು ಹೋಟೆಲ್ ಸೋತಿದ್ದು ಅವತ್ತು.
ಸಾವಿರದ ಆರುನೂರು ಸಾವಿರದ ಆರುನೂರು.
ಇವೆಲ್ಲ ಸ್ವಲ್ಪ ಯೋಚನೆ ಮಾಡಬೇಕು. ನಾವು ಆ ಆ ಸಿದ್ಧಾಂತದಿಲ್ಲ ನಾವು ಕೆಲಸ ಮಾಡಿದ್ದೀವಿ, ನಾವು ಯಾವುದೇ ರೀತಿ ಆ ಥರ ತಪ್ಪು ದಾರಿಗಳಲ್ಲಿ ಹೋಗಿಲ್ಲ ಅಂತ ಹೇಳಿ ನಾವು ಪ್ರಾಮಾಣಿಕವಾಗಿ ಚುನಾವಣೆಯಲ್ಲಿ ನಾವು ಹೋದ್ವಿ. ಆದರೆ ಆಯಿತು, ಜನ ತೀರ್ಮಾನ ಕೊಟ್ಟರು. ಈಗ ಹತ್ತು ವರ್ಷ ಆಯಿತು, ಈಗ ಮತ್ತೆ ಅವಕಾಶ ಕೊಟ್ಟಿದ್ದಾರೆ. ಈಗ ಎಷ್ಟು ಸಾಧ್ಯ ಆಗುತ್ತಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ. ಅದರಿಂದ ಈಗ ಹೆಚ್ಚು ಸಮಯ ನಾನು ತೆಗೆದುಕೊಳ್ಳೋದಿಲ್ಲ. ನಾ ಬೂಟಾಟಿಕೆ ಹೇಳಿಕೆಗಳಿಗೆ ನೀವು ಪ್ರತಿರೋಧ ವ್ಯಕ್ತಪಡಿಸ್ಬೇಕು, ನೀವು ವಾಪಸ್ ಹೇಳಬೇಕು.
ಕಣ್ಣು ಮುಂದೆ ಆಗ್ತಾ ಇರುವಂಥ ಕೆಲಸಗಳು, ನಿಮ್ಮ ಊರಲ್ಲಿ ನಿಮ್ಮ ಗ್ರಾಮಗಳಿಗೆ ಸಂಪರ್ಕ ರಸ್ತೆಗಳು, ಇವೆಲ್ಲ ಆಗ್ತಾ ಇರುವಂಥದ್ದನ್ನು ಹೇಳಿದ್ದೀವಿ. ಆ ರೋಡ್ కూడా చెప్పినానప్ప, మల్కాపురం రోడ్డు అక్కడ టచ్ అయ్యేదానికి అది కూడా షూట్ మని చెప్పినాను. విమాంపురం గేట్ ఇంకా అది కూడా చూడమని చెప్పినాను.
కత్తిరి కత్తిరుగుప్పు రోడ్ ఒకటి
ಯಾವ రోడ్ ఇష్ట ಇಲ್ಲ, ప్రతి ఒక్కటి బింగాన్పల్ల ఇంకా చెప్పేది అది కూడా చేర్పిస్తాను నన్ను. ಯಾವುದೇ కత్తిరిగుప్ల ఇంకా మీ ఊర్లో కొంచెం పీస్ ఉంది, అది కూడా తిరిగా బింగాన్పల్ల ఇంకా మీ ఊర్లోకి ఒక రోడ్ ఉంది, అది చూపిస్తాను.
మా ఊర్లోకి బొమ్మేకల్
ఇవన్నీ ఒక్కొక్కటి ఒక్కొక్కటి అన్నీ ఫస్ట్ ఎక్కువగా ఊర్లు కనెక్ట్ అయ్యేది, ఊర్లు జనాలకి అనుకూలమయ్యేది బస్ పారాయణ అంటేవి ఇట్లా.
బొమ్మ బొమ్మేకల్ బొమ్మేకల్ ఇంపార్టెంట్ నా బొ- బొమ్మేకల్ ఇంపార్టెంట్ బొమ్మేకల్ ఇంపార్టెంట్ కైవారం పైకి అవుతా ఉండదు
ನಮ್ಮ ಗೇಟಿಂದ ನಮ್ಗೆ ಇಂಪಾರ್ಟೆಂಟ್ ಬೊಮ್ಮೆಕಲ್.
కైవారం కెంపుకోవాలి నువ్వు ఏంకి?
పోవల్లా ఏమి మనిషి సామాన్యమైన.